ನಮಗೆ ಕಳೆದ ವರ್ಷ ಇನ್ನೂರ ಇಪ್ಪತ್ತು ಕ್ವಿಂಟಲ್ ಸರ್ ಎರಡು ಎಕರೆಲಿ ಆಗಿತ್ತು.
ಓಕೆ
ಈ ವರ್ಷ ಸರ್ ನನ್ನ ನನ್ನ ಅನಿಸಿಕೆ ಅಂದಾಜು ಒಂದು ಇನ್ನೂರ ಅರವತ್ತು ಕ್ವಿಂಟಲ್ ಖಂಡಿತ ಆಗುತ್ತೆ ಸರ್.
ಓಕೆ ಖಂಡಿತ ಖಂಡಿತ ಖಂಡಿತ.
ನಮ್ಮ ಕುಮಾರ್ ಅವ್ರಿಂದ ಜಾಸ್ತಿ ಹೇಳ್ತಿದ್ದಾರೆ, ಆದ್ರೆ ನಾನು ಕಡಿಮೆ ಸರ್ ನಿರೀಕ್ಷೆ ಇಟ್ಕೊಂಡಿದ್ದೀನಿ.
<laughs> ಆದ್ರೆ ಒಳ್ಳೇದಲ್ಲ ಸರ್, ಇನ್ನೂ ಚೆನ್ನಾಗಿ.
ಖಂಡಿತ ಇನ್ನೂರ ಅರವತ್ತು ಕ್ವಿಂಟಲ್ ಸರ್ ಆಗ್ಬೋದು ಸರ್.
ಓಕೆ, ಅಂದ್ರೆ
ರಾಸಾಯನಿಕ ಗೊಬ್ಬರ ಹಾಕಿದ ಕೂಡಲೇ ನಾವು ಏನಂತಂದರೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್.
ಓಕೆ ಸರ್, ಓಕೆ.
ತಂದುಬಿಡ್ತಾಯಿದ್ದು, ಅಂಗಡಿ ತರ್ತಾಯಿದ್ದು, ಬಗ್ದು ಹಾಕ್ತಾಯಿದ್ದು, ಅದ ಇದು ಇರುತ್ತೆ ನೋಡ್ತಾ ಇರಲಿಲ್ಲ. ಅದು ಗಿಡಕ್ಕೆ ಎಫೆಕ್ಟ್ ಆಗಿ ಸರ್ ಕಾಯಿ ಉದುರೋ ಸರ್.
ಹೌದು.
ಅರ್ಧ ಅರ್ಧ ಕಾಯಿ ಗಿಡದಿಂದ ಉದುರೋಗೋದು ಸರ್.
ಓಕೆ.
ಅದು ನಮಗೆ ರೈತರಿಗೆ ಬರ್ಡನ್ ಆಗ್ತಾಯಿತ್ತು ಸರ್.
ಬಟ್ ಈಗ ಇದು ಹಾಕಿದ್ಮೇಲೆ ಯಾವ ಗಿಡದಲ್ಲೂ ಸಹ ನೀವು ಇದನ್ನ ಅಂಡೊಡ್ಕ ಆಗಿರ್ಬೋದು, ಗಿಡಗಳಲ್ಲಿ ಯಾವುದೇ ರೀತಿಯಲ್ಲಿ ಆ, ಈ- ಇದನ್ನ ಉದುರಿರೋದು ಎಲ್ಲೂ ನಾವು ನೋಡ್ತಾ ಇಲ್ಲ ಸರ್.
ಸರ್ ಈಗ ನಮ್ಮದು ಅವಾಗ ಅಣ್ಣ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಸರ್ ಕಾಯಿ ಉದುರೋದು ಸರ್.
ಓಕೆ ಸರ್, ಓಕೆ. ಹಾಂ,
ಈಗ ಹತ್ತು ಪರ್ಸೆಂಟ್ ಉದುರಿರ್ಬೋದು ಸರ್. ಈಗ ಸರಿ ನೆಕ್ಸ್ಟ್ ರಿಸಲ್ಟ್ ಬಂದೆ ಸರ್, ಫುಲ್ಲು ಜೀರೋ ಮಾಡಿಬಿಡ್ತೀವಿ ಸರ್.
ಹತ್ತು ಪರ್ಸೆಂಟ್. ಹಾಂ, ಅಂದ್ರೆ ಈ ಗೋಲ್ಡನ್ ಸಾಯಿಲು ಹೊಸ ಜಾದೂನೇ ಮಾಡಿದೆ ಅಂತ ನೀವು ಅಂತ ಇದ್ದೀರ.
ಸರ್ ಹಂಡ್ರೆಡ್ ಪರ್ಸೆಂಟ್ ಜಾದು ಮಾಡಿದೆ ಸರ್.
ಹಾಂ,
ಇದರಿಂದ ನಾನು ರೈತರು ಯಾವುದೇ ರೈತರು ಅದನ್ನು ಉಪಯೋಗಿಸಿದ್ರೆ ಖಂಡಿತ ಸರ್ ಅವ್ರಿಗೆ ಒಳ್ಳೇದಾಗುತ್ತೆ.
ಓಕೆ ಸರ್, ಓಕೆ.
ನಾವಿನ ಲೈಫಲ್ಲಿ ಸರ್ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸಲ್ಲ ಸರ್. ನಮ್ಮ ಆತ್ಮೀಯರಿಗಾಗಲಿ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಸರ್ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಮಾಹಿತಿ ಕೊಡಿ. ಯಲ್ಲಿ ಸಿ ಒ ಆಗಿದ್ದೀರ ಅಂದ್ರೆ ಈ ತರಾವಾರಿ ಇವನ್ನ ನೋಡಿದ್ದೀರ, ಪ್ರಾಡಕ್ಟ್ಗಳನ್ನ ಎಲ್ಲಾ ಕಂಪ್ನಿದು ನೋಡಿದ್ದೀರಾ. ಬಟ್ ನಿಮಗೆ ಗೊತ್ತಾಗ್ಬಿಡುತ್ತೆ ನೀವು ರಿಸಲ್ಟ್ ಎಷ್ಟೋ ಕಂಪ್ನಿದ ಇಷ್ಟು ಒಂದು ಇಪ್ಪತ್ತು ವರ್ಷದ ಅನುಭವದಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ನೀವು ನೋಡಿದ್ದೀರಾ ಇಲ್ಲಿಗೆ.
ಗೋಲ್ಡನ್ ಸಾಯಿಲ್ ಅಂದರೆ ಅದು ಚಿನ್ನನೇ ಸರ್, ಅದು ಚಿನ್ನ ಸರ್.
ಓಕೆ ಓಕೆ.
ಅದು ಅದು ಹೆಸರೇ ಚಿನ್ನ, ಅದು ಖಂಡಿತ ಚಿನ್ನ ಸರ್.
ಅದ್ರ ಹೆಸರು ಸರ್ ಹೇಗೆ?
ನನ್ನ ಅನುಭವದಲ್ಲಿ ಹೇಳೋದಾದರೆ ನಾವು ರೈತರು ಅದನ್ನು ಉಪಯೋಗಿಸ್ತಾರೆ ಖಂಡಿತ ಸರ್ ಮೈ ತುಂಬ ಚಿನ್ನ ಹಾಕೋಬೋದು ಸರ್.
Okay okay sir, okay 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 hundred percent.
ಮೈ ತುಂಬ ಐದು ವರ್ಷಕ್ಕೆ ಮೈ ತುಂಬ ಚಿನ್ನ ಮಾಡ್ಕೋಬೋದು. ಮನೆ ಹೆಣ್ಮಕ್ಳಿಗೆ ಹೆಂಡ್ತಿರಿಗೆ ಸರ್ ಖಂಡಿತ ಚಿನ್ನ ಹಾಕ್ಬೋದು.
Okay sir, <laughs>
ಯಾಕೆ ಅಂತಂದರೆ ಸರ್ ಹಾಕಿದ ನನಗೆ ಒಂದು ತಿಂಗಳಲ್ಲಿ ಎಲೆ ಸರ್ ಗಿಡದ ಕಲರ್ ಸರ್ ಚೇಂಜ್ ಆಯಿತು ಸರ್.
ಹಾಂ, ಓಕೆ ಓಕೆ.
ಇಷ್ಟೊಂದು ಫಸ್ಟ್ ಇರಲ್ಲ ಸರ್, ಕಾಳು ಸರ್ ಫಸ್ಟ್ ಇರಲ್ಲ ಸರ್.
ಹಾಂ ಸರ್, ಓಕೆ. ಈಗ ತುಂಬಾ ಚೆನ್ನಾಗಿ ಸರ್. ಈಗ ಗೊನೆ ಕೆಡುತ್ತಾರಲ್ಲ, ಅವ್ರೇನು ಹೇಳ್ತಾರೆ ಸರ್ ಮಾಹಿತಿನ ಗೊನೆ ಕೆಡುವವರು?
ಸರ್ ಆ್ಯಕ್ಚುಲಿ ನಮ್ಮ ಅವರು ನಮ್ಮ ತೋಟ ಕುಯ್ತಾರಲ್ಲ, ಅವ್ರು ಈ ಥರ ತೋಟ ಎಲ್ಲೂ ಕುಯ್ದಿಲ್ಲ ಸರ್ ನಮ್ಮ ತಾಲೂಕಲ್ಲಿ, ನಮ್ಮ ಬೇಲೂರು ತಾಲೂಕಲ್ಲಿ ಎಲ್ಲೂ ಕುಯ್ದಿಲ್ಲ ಅಂತ ಸರ್.
ಹಾಂ ಸರ್, ಹಾಂ ಸರ್.
ಅವಾಗ ಗೊತ್ತಿರಲಿಲ್ಲ ಖಂಡಿತ ನಮಗೆ.
ಓಕೆ ಸರ್,
ಈಗ ಈ ನೀವು ಹೇಳಿದ ಗೋಲ್ಡ್ ಸಾಯಿನ್ ಆಗಲಿ ಯಾವುದೇ ಸಾವಯವ ಗೊಬ್ಬರದ ನಮಗೆ ಮಾಹಿತಿ ಇರಲಿಲ್ಲ.
ಮಾಹಿತಿ ಇರಲಿಲ್ಲ. ಓಕೆ ಓಕೆ.
ಹಂಗೆ ಬರೀ ಸಾವಯವ ನಾವು ರಾಸಾಯನಿಕ ಗೊಬ್ಬರ ಬಳಸ್ತಾ ಇದ್ದು, ಅದೇನಾಗೋದು ನೀರು ಕಡಿಮೆ ಆಗೋದು, ಕಾಯಿ ಉದುರೋದು, ಅದು ಗಂಟು ಒಡ್ಕೊ ಬರೋದು, ಮರದ ಸುತ್ತ ಮರದ ಸುತ್ತ ಸರು ಎಲ್ಲ ಉದುರೋದು, ಕಾಯಿ ಅರ್ಧ ಕಾಯಿ ಉದುರಿ ವೇಸ್ಟ್ ಆಗೋದು ಸರ್.
ಹಾಂ, ಅದೇ ಅದೇ. ಓಕೆ. ಅಂಡೊಡ್ಕ ಅದೆಲ್ಲ. Okay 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 sir, okay.
ನಮಗೇನು ಇಳುವರಿ ನಮಗೆ ಕೈ ಕರೆಕ್ಟಾಗಿ ಸಿಗ್ತಾ ಇರಲಿಲ್ಲ ಸರ್.
ಸಿಗ್ತಾ ಇರಲಿಲ್ಲ, ಖರ್ಚು ಜಾಸ್ತಿ ಬರ್ತಾಯಿತ್ತು.
ಖರ್ಚು ಜಾಸ್ತಿ ಬರ್ತಾಯಿತ್ತು, ಮತ್ತು ಬೇಸೆ ಹೊಡೆಸ್ತಾ ಇದ್ದು.
ಓಕೆ,
ಅವಾಗ ನಮಗೆ ಅದ್ರದ್ದು ಬಗ್ಗೆ ಸಾವಯವ ಗೊಬ್ಬರ ನಮಗೆ ಅದ್ರದ್ದು ಅನುಭವ ಇರಲಿಲ್ಲ ಸರ್. ಈಗ ಪ್ರತಿ ವರ್ಷ ಹೋಲ್ಸ್ಕೊಂಡ್ರೆ ಈ ವರ್ಷ ತುಂಬ ಈಟಿತ್ತು ಸರ್.
ಇರಲಿಲ್ಲ, ಈಟಿತ್ತು.
ಆದರೆ ಅಷ್ಟು ನಮಗೆ ಎಫೆಕ್ಟ್ ಆಗಿಲ್ಲ ಸರ್. ಎಲ್ಲ
ಅಂದರೆ ಬೇರೆ ತೋಟನೆಲ್ಲ ನೀವು ವೀಕ್ಷಣೆ ಮಾಡಿರ್ತೀರಲ್ವಾ ಸರ್, ಅವರಿಗೂ ನಿಮಗೂ ತುಂಬ ಡಿಫ್ರೆನ್ಸ್ ಏನೇನು ಕಾಣುತ್ತೆ ಸರ್ ಈಗ?
ಸರ್ ಖಂಡಿತ ಮಾಡಿದ್ದೀನಿ ಸರ್. ಸರ್ ಹಂಡ್ರೆಡ್ ಪರ್ಸೆಂಟ್ ಗೊನೆನೇ ಇಲ್ಲ ಸರ್ ಅದು ಅವರಲ್ಲಿ ಗೊನೆನೇ ಇಲ್ಲ.
ಹೌದು.
ಅವರು ರಾಸಾಯನಿಕ ಗೊಬ್ಬರ ನಮ್ಮ ಮೂರಷ್ಟು ಖರ್ಚು ಮಾಡಿ ಹಾಕಿದ್ದಾರೆ, ಅವ್ರದ್ರಲ್ಲಿ ಗೊನೆ ಇಲ್ಲ, ನಮ್ಮದು ಗೊನೆ ಇದೆ ಸರ್.
ಓಕೆ.
ಕಾಯಿ ಹುಡ್ಕೊ ಬಂದಿಲ್ಲ.
ಹಾಂ.
ಮತ್ತು ಗಿಡ ನೋಡಿದ್ರೆ ಒಂದು ಖುಷಿ ಆಗುತ್ತೆ ಸರ್, ನಮಗೆ ಬಿಟ್ಟು ಹೋಗಕ್ಕೆ ಮನ್ಸು ಬರಲ್ಲ ಸರ್.
ಆಮೇಲೆ ಸರ್ ಎಲ್ಲೂ ಸರ್ ಹೋದ ವರ್ಷ ಎಲ್ಲ ಅಳ್ ಸುರಿದಿತ್ತಾ?
ಹೋದ ವರ್ಷ ಸುದ್ರಿ ಸುರಿದು ಸರ್ ಯಾವುದೂ ಉದುರಿಲ್ಲ ಸರ್, ಎಲ್ಲ ಒಂದು ಗಿಡ ಎರಡು ಗಿಡ ಕೆಲವೊಂದು ಗಿಡ ಅಷ್ಟೇ ಸರ್.
ಸುರಿದಿತ್ತು. ಹೀಗೆ ಅದೇ ಅದೇ ಸರ್, ಅದೇ.
ಒಳ್ಳೆ ರಿಸಲ್ಟ್ ಬಂದಿದೆ ಸರ್ ಗೋಲ್ಡನ್ ಸಾಯಿಲಿಂದ. ಗೋಲ್ಡನ್ ಸಾಯಿಲ್ ಅದಕ್ಕೆ ಒಳ್ಳೆ ರಿಸಲ್ಟ್ ಬಂದಿದೆ
ಓಕೆ, ನೀವೇ ಹೇಳಿದ್ರಲ್ಲ ಸರ್ ಹೆಸರಲ್ಲೇ ಇದೆ ಅಂತೇಳಿ,
ಖಂಡಿತ ಸರ್. ಗೋಲ್ಡೇ ಸರ್ ಅದು ಖಂಡಿತ.
ಗೋಲ್ಡೆ ಅಂತೇಳಿ.
ರಾಸಾಯನಿಕ ಉಪಯೋಗಿಸೋದು ಅದನ್ನು ನಾವು ಆದಷ್ಟು ನಾವು ಕಡಿಮೆ ಮಾಡ್ಕೋಬೇಕು. ರಾಸಾಯನಿಕ ಉಪಯೋಗಿಸಿದ್ರೆ ಜಮೀನು ಹಾಳಾಗುತ್ತೆ ಸರ್, ಮುಂದಿನ ಪೀಳಿಗೆಗೆ ತುಂಬ ತೊಂದರೆ ಆಗುತ್ತೆ ಸರ್, ತುಂಬ ತೊಂದರೆ ಆಗುತ್ತೆ
ತೊಂದರೆ ಆಗುತ್ತೆ ಸರ್. ಈ ಗೋಲ್ಡನ್ ಸಾಯಿಲ್ ಈಗ ಬಳಸೋದ್ರಿಂದ ಈಗ ರೈತರಿಗೆ ಒಂದು ಕಿವಿ ಮಾತು ಏನು ಹೇಳ್ಬೋದು ಸರ್ ನಿಮ್ಮ ಕಡೆಯಿಂದ?
ಸರ್. ಕಿವಿ ಮಾತು ಹೇಳೋದಾದರೆ ಸರ್, ರೈತ ಅವ್ನು ಉಳ್ಕೋಬೇಕು ಅಂದರೆ ಸಾವಯವ ಗೊಬ್ಬರಕ್ಕೆ ಈ ಗೋಲ್ಡನ್ ಸಾಯಿಲಿಗೆ ಅಡಾಪ್ಟ್ ಆಗಲೇಬೇಕು ಸರ್.
ಓಕೆ,
ಆಗದ ಅವನಾದರೆ ಅವನ ಲೈಫೇ ಚೆನ್ನಾಗುತ್ತೆ ಸರ್, ಖಂಡಿತ ಆಗುತ್ತೆ ಸರ್.
ಚಿನ್ನ ಆಗುತ್ತೆ hundred percent.
ಬೇಕಾದ್ರೆ sir ನೆಲ ತುಂಬ ಬಿಗಿ ಬರೋ ಸರ್, ಕೈ ಬಗಿ ಈ ಥರ ಬಗೆಯಕ್ಕೆ ಬರ್ತಾ ಇರಲಿಲ್ಲ ಸರ್.
Okay sir, okay ಓಕೆ ಓಕೆ
ಈಗ ನಾವು ಸರ್ ಬೇಸಾಯ ಮಾಡಿ ಸರ್ ಎರಡು ವರ್ಷ ಆಗಿದೆ ಸರ್, ನಮಗೆ ಒಂದೇ ಒಂದು ಕಾಯಿ ಉದುರಿಲ್ಲ.
ಓಕೆ ಸರ್, ಓಕೆ. ಹಾಂ,
ಮತ್ತು ಸರ್ ಯಾವುದೇ ರೈತರು ಸರ್ ಅಡಿಕೆ ತೋಟನ ಬೇಸಾಯ ಮಾಡಬಾರ್ದು ಸರ್,
ಅಂದರೆ ಎಷ್ಟು ಅಂದರೆ ಸ್ಮೂತ್ ಇದೆ ಸರ್ ಮಣ್ಣಲ್ವಾ ಇಲ್ಲಿ, ಯಾವುದೇ ರೀತಿ ಗಟ್ಟಿತನ ಇಲ್ಲ.
ತುಂಬ ಸ್ಮೂತ್ ಇದೆ ಸರ್. ಆಮೇಲೆ ಝೀರೋ ಕಲ್ಟಿವೇಷನ್ ಮಾಡ್ಕೋಬೇಕು ಸರ್. ನಮ್ಗೆ ಹುಲ್ಲು ಬಂತ ಕಟರ್ ಬರುತ್ತೆ, ಅದರಲ್ಲಿ ನಾವು ಕಟ್ ಮಾಡ್ತೀನಿ ಸರ್, ಅದನ್ನು ಕಟ್ ಮಾಡಿಸ್ಕೋಬೇಕು.
ಹಾಂ, ಓಕೆ,
ಜಾಸ್ತಿ ಬಂದಾಗ ಅದು ಗೊಬ್ಬರ ಆಗುತ್ತೆ ಸರ್, ಅದರಿಂದಲೂ ಎರೆಹುಳ ಉತ್ಪಾದನೆ ಆಗುತ್ತೆ.
ಹೌದು. ಗೋಲ್ಡನ್ ಸಾಯಿಲ್ ಅಂದ್ರೆ ಹೆಸರಲ್ಲೇ ಇದೆ ಕಣ್ರಿ ಚಿನ್ನ ಅಂದ್ರೆ ಅಷ್ಟು ನಿಮಗೆ ಇವತ್ತು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿದೆ ಇವತ್ತು.
ಹೌದು ಸರಿ ಸರ್,
ಅದಕ್ಕೆ ರೈತರು ಎಲ್ಲರೂ ಸಹ ಇವತ್ತು ರೈತರು ಗೋಲ್ಡನ್ ಸಾಯಿಲ್ನ ಬಳಸಿದ್ರೆ ಇಂಥ ಬಿಸಿಲಿದ್ರು ಸಹ ತಡ್ಕಣ ಒಂದು ಶಕ್ತಿ ಗೋಲ್ಡನ್ ಸಾಯಿಲ್ಗಿದೆ ಅಂತ ಸರ್ರೇ ಒಂದು ಮಾತು ಅವರು ಹೇಳಿದ್ರು ಮಾತಾಡ್ಬೇಕಾದ್ರೆ.
ಹೌದು ಹೌದು sir,
ಅಂದ್ರೆ ಸರ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ.
ಹಂಡ್ರೆಡ್ ಪರ್ಸೆಂಟ್ ಸರ್ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ನಾನು ಇಲ್ಲ ಅಂದರೆ ಸರ್ ನಾನು ಎಲ್ಲ ಎನ್ಕ್ವೈರಿ ಮಾಡಿ ನಾನು ಪರಿಶೀಲನೆ ಮಾಡಿ ಸರ್ ನಾನು ಉಪಯೋಗಿಸ್ತಾ ಇರೋದು.
ಗೊನೆನೂ ನೋಡ್ಬೋದು, ತುಂಬಾ ಚೆನ್ನಾಗಿದೆ ಸರ್, ಅದ್ಭುತವಾಗಿದೆ. ಈಗ ಅದು ಒಂದೊಂದು ಗೊನೆ ಏನೇ ಇಲ್ಲ ಅಂದ್ರೆ ಒಂದು ಇಪ್ಪತ್ತು ಕೆ ಜಿ ಮೇಲೆ ಬರುತ್ತೆ ಬರುತ್ತೆ.
ಅವರೇಜ್ ಇಪ್ಪತ್ತು ಕೆ ಜಿ ಬರುತ್ತೆ ಸರ್ ಒಂದು ಮರದಿಂದ. ಇನ್ನೂರ ಅರವತ್ತು ಕ್ವಿಂಟಾಲು ಆಗುತ್ತೆ ಸರ್, ಎರಡು ಎಕರೆ ಇನ್ನೂರ ಅರವತ್ತು ಕ್ವಿಂಟಾಲು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸರ್.
Okay sir, okay
ಜಾಸ್ತಿ ಆಗೋದು ಬಿಟ್ಟರೆ ಕಡಿಮೆ ಆಗಲ್ಲ ಸರ್ ನನ್ನ ಅನುಭವದಲ್ಲಿ ಸರ್.
okay okay. ತುಂಬ ಸರ್ ಇಪ್ಪತ್ತು ವರ್ಷದ ಅನುಭವದಲ್ಲಿ ಈಗ ಒಂದು. ನಮಸ್ತೆ ರೈತ ಬಾಂಧವರೇ, ಇವತ್ತು ನಾವು ಹಾಸನ ಜಿಲ್ಲೆಯಲ್ಲಿದ್ದೀವಿ. ಇವತ್ತು ಗೋಲ್ಡನ್ ಸಾಯಿಲು ಹಾಸನ ಜಿಲ್ಲೆಗೂ ಒಂದು ಪ್ರವೇಶ ಮಾಡಿರೋದು ನಮಗೆಲ್ಲ ಖುಷಿ ವಿಚಾರ. ನಮ್ಮ ಗೋಲ್ಡನ್ ಸಾಯಿಲ್ನ ಉಪಯೋಗಿಸಿ ಇದರಿಂದ ತುಂಬ ಒಂದು ಇಳುವರಿ ಬಂದಿರೋದ್ರಿಂದ ನಮ್ಮ ಜೊತೆ ರೈತರೊಬ್ರು ಇದ್ದಾರೆ. ಮ ವಿತ್ ಅವರು ಸಹ ಒಂದು ಕೃಷಿ ಚಟುವಟಿಕೆಯಲ್ಲಿ ಇಪ್ಪತ್ತು ವರ್ಷದಿಂದಲೂ ಆ ಕೃಷಿ ಚಟುವಟಿಕೆಯಲ್ಲಿ ತೊಡಗಿದ್ದಾರೆ. ಮತ್ತು ಅವರು ಒಂದು ಸೊಸೈಟಿಯ ಈ ಒಂದು ಹಾಸನ ಜಿಲ್ಲೆಯ ಒಂದು ಸೊಸೈಟಿಯಲ್ಲಿ ಸಿ ಯು ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ಅವರು ಇಪ್ಪತ್ತು ವರ್ಷದ ಅನುಭವದಲ್ಲಿ ನಮ್ಮ ಈ ಗೋಲ್ಡನ್ ಸಾಯಿಲ್ನ ಉಪಯೋಗಿಸಿದ್ದಾರೆ. ಅವರ ಒಂದು ರಿಸಲ್ಟ್ ಹೇಗಿದೆ, ಒಂದು ಎರಡು ಸತಿ ಉಪಯೋಗಿಸೋದ್ರಿಂದ ಅವರು ಬದಲಾವಣೆ ಏನಾಗಿದೆ ಅನ್ನೋದನ್ನ ಕೇಳೋಣ. ಸರ್ ನಮಸ್ತೆ.
ಸರ್ ನಮಸ್ಕಾರ ಸರ್, ನಮ್ಮ ಹೆಸರು ಶಿವಕುಮಾರ್ ಅಂತ ಸರ್.
ಸರ್ ತಮ್ಮ ಹೆಸರು? ಓಕೆ ಸರ್, ನಿಮ್ಮ ಊರು ಮತ್ತು taluk?
ನಮ್ಮೂರು ದಾಸಗೌಡನಹಳ್ಳಿ ಗ್ರಾಮ, ಇದು Adagur ಗ್ರಾಮ panchayat, Belur taluk, Hassan district sir.
Okay sir, okay sir, okay sir.
ಹಾಂ ಸರ್,
Sir ನಿಮಗೂ ಕೃಷಿಗೂ ತುಂಬ ದಿನದಿಂದ ನಂಟಿದೆ.
ಖಂಡಿತ ಸರ್, ಖಂಡಿತ ಸರ್, ಖಂಡಿತ.
ನೀವು ಈಗ ಅಫಿಷಿಯಲ್ ಆದರೂ ಸಹ ಕೃಷಿಯಲ್ಲಿ ನಿಮಗೆ ತಮ್ಮ ಅನುಭವ ತುಂಬ ಇದೆ. ಈಗ ನಾವು ಜೊತೆಯಾಗಿ ಮಾತಾಡ್ಕೊಂಬಂದಾಗ ಗೊತ್ತಾಯಿತು, ಇಪ್ಪತ್ತು ವರ್ಷದಿಂದಲೂ ನೀವು ಕೃಷಿಯಲ್ಲಿ ತೊಡಗಿ ಒಂದು ಒಳ್ಳೆಯ ಒಂದು ರಿಸಲ್ಟ್ನ ರೈತರಿಗೆ ಒಂದು ಅನುಕೂಲ ಮಟ್ಟದಲ್ಲಿ ಮಾಡಿಕೊಟ್ಟಿದ್ದೀರಾ ಸರ್.
ಹಾಂ ಖಂಡಿತ ಖಂಡಿತ
ಈಗ ಈ ತೋಟಕ್ಕೆ ಮುಂಚೆಯಿಂದ ಏನು ಬಳಸ್ತಾ ಇದ್ರಿ?
ಸರ್. ನಾವು ಹೆಚ್ಚು ಕಡಿಮೆ ಈ ಸೊಸಿ ಇದು ಅಡಿಕೆ ಗಿಡ ನಟ್ಟು ಹದಿನೆಂಟು ವರ್ಷ ಆಯಿತು.
ಓಕೆ ಸರ್, ಓಕೆ.
ಹದಿನೆಂಟು ವರ್ಷದಿಂದ ನಮಗೆ ಅಂತಂದರೆ ಅಡಿಕೆಗೆ ಏನು ಹಾಕಬೇಕು, ಅದ್ರ ಮಹತ್ವ ಬರೀ ಕೆಮಿಕಲ್ ತರೋದು, ಮೇಲೆ ಹಿಂಗೆ ಸುರಿಯೋದು ಮಾಡ್ತಾ ಇದ್ದು.
ಹಾಂ ಸರ್, ಹಾಂ ಹಾಂ ಅದೇ ಸರ್.
ಅದು ಅದು ನಮಗೆ ವ್ಯಾಲ್ಯೂ ಅದು ನಮಗೆ ಅವಾಗ ಗೊತ್ತಿರಲಿಲ್ಲ. ಖಂಡಿತ ನಮಗೆ ಈಗ ಈ ನೀವು ಹೇಳಿದ ಗೋಲ್ಡ್ ಸಾಯಿನಾಗಲಿ ಯಾವುದೇ ಸಾವಯವ ಗೊಬ್ಬರದ ನಮಗೆ ಮಾಹಿತಿ ಇರಲಿಲ್ಲ, ಅನುಭವ ಇರಲಿಲ್ಲ ಸರ್.
ಓಕೆ ಸರ್.
ಈಗ ಈಗ ಕಳೆದ ಸಾರಿ ನಮಗೆ ಒಂದು ಸಲ ಯೂಟ್ಯೂಬ್ ನೋಡ್ತಾ ಇದ್ದೆ, ನಮ್ಮ ಸ್ನೇಹಿತರು ಕುಮಾರ್ ಅವರು ಗೋಲ್ಡನ್ ಸಾಯಿಲ್ ಬಗ್ಗೆ ನಾನು ಯೂಟ್ಯೂಬಲ್ಲಿ ನೋಡಿದೆ.
ಇರಲಿಲ್ಲ ಇರಲಿಲ್ಲ. ಹಾಂ ಓಕೆ. ಹಾಂ ಮಾಹಿತಿ ಕೊಟ್ರಿ. ಓಕೆ ಓಕೆ
ಕಾಂಟ್ಯಾಕ್ಟ್ ನಂಬರ್ ಇತ್ತು ಸರ್, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದೆ.
ಓಕೆ
ಅದು ನಾನು ಒಂದು ಟೈಮು ಯೂಸ್ ಮಾಡಿದೆ.
ಓಕೆ.
ಅದರ ರಿಸಲ್ಟು, ಅದರ ಫಲಿತಾಂಶ ಸರು ಹದಿನೈದು ದಿವಸ ಸರ್ ನನಗೆ ಗೊತ್ತಾಯಿತು ಸರ್.
ಹಾಂ ಸರ್. ಹಾಂ ಗೊತ್ತಾಯ್ತು. ಹದಿನೈದು ದಿವಸ ಯಾಕೆ ಗಿಡದ ಕಲ್ಲರೇ ಚೇಂಜ್ ಆಯಿತು ಅಂದ್ರೆ ಸರ್, ನೀವು ಈಗ ಇಷ್ಟು ದಿನ ರಾಸಾಯನಿಕ ಬಳಸಿದ್ರಿ, ಮತ್ತೆ ನೀವು ಸೊಸೈಟಿಯಲ್ಲಿ ಸಿ ಒ ಆಗಿದ್ದೀರ ಅಂದ್ರೆ ಈ ತರಾವಾರಿ ಇವನ್ನ ನೋಡಿದ್ದೀರ, ಪ್ರಾಡಕ್ಟ್ಗಳನ್ನ ಎಲ್ಲಾ ಕಂಪ್ನಿದು ನೋಡಿದ್ದೀರಾ.
ಅದ್ರ ಗಿಡದ ಕಲ್ಲರೇ ಚೇಂಜ್ ಆಯ್ತು ಸರ್. ಹ್ಞೂ ಸರ್,
ಬಟ್ ನಿಮಗೆ ಗೊತ್ತಾಗ್ಬಿಡುತ್ತೆ ನೀವು ರಿಸಲ್ಟ್ ಎಷ್ಟೋ ಕಂಪ್ನಿದ ಇಷ್ಟು ಒಂದು ಇಪ್ಪತ್ತು ವರ್ಷದ ಅನುಭವದಲ್ಲಿ ಪ್ರತಿಯೊಂದು ಪ್ರಾಡಕ್ಟ್ ನೀವು ನೋಡಿದ್ದೀರಾ ಇಲ್ಲಿಗೆ ಎಲ್ಲ.
ಹ್ಞೂ ಸರ್.
ಯಾಕೆಂದ್ರೆ ಕೆಮಿಕಲ್ಲು, ನಾನ್ ಕೆಮಿಕಲ್ ಎಲ್ಲದನ್ನು ನೋಡಿದ್ದೀರಾ. ಬಟ್ ನಿಮಗೆ ಆ ರಿಸಲ್ಟ್, ಆದ್ರೆ ಈ ಗೋಲ್ಡನ್ ಸಾಯಿಲ್ ನಿಮಗೆ ಒಂದು ಅದ್ಭುತ ರಿಸಲ್ಟ್ ಕೊಟ್ಟಿದ್ದೀರಾ ಅಂದ್ರೆ ಅದರ ಒಂದು ಹಿನ್ನೆಲೆ ಏನ್ ಸರ್? ಅದು ಹೇಗೆ ನಿಮಗೆ ಹದಿನೈದು ಸಲ ರಿಸಲ್ಟ್ ಬಂತು ಅಂತ?
ಸರ್, ಗೋಲ್ಡನ್ ಸಾಯಿಲ್ ಅಂದರೆ ಅದು ಚಿನ್ನನೇ ಸರ್, ಅದು ಚಿನ್ನ ಸರ್.
ಓಕೆ ಓಕೆ.
ಅದು ಅದು ಹೆಸರೇ ಚಿನ್ನ, ಅದು ಖಂಡಿತ ಚಿನ್ನ ಸರ್.
ಅದ್ರ ಹೆಸರು ಸರ್ ಹೇಗೆ?
ನನ್ನ ಅನುಭವದಲ್ಲಿ ಹೇಳೋದಾದರೆ ನಾವು ರೈತರು ಅದನ್ನು ಉಪಯೋಗಿಸ್ತಾರೆ ಖಂಡಿತ ಸರ್ ಮೈ ತುಂಬ ಚಿನ್ನ ಹಾಕೋಬೋದು ಸರ್.
Okay okay sir okay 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 hundred percent.
ಮೈ ತುಂಬ ಐದು ವರ್ಷಕ್ಕೆ ಮೈ ತುಂಬ ಚಿನ್ನ ಮಾಡ್ಕೋಬೋದು. ಮನೆ ಹೆಣ್ಮಕ್ಳಿಗೆ, ಹೆಂಡ್ತಿರಿಗೆ ಸರ್ ಖಂಡಿತ ಚಿನ್ನ ಹಾಕ್ಬೋದು.
Okay sir okay.
ಯಾಕೆ ಅಂತಂದರೆ ಸರ್, ಹಾಕಿದ ನನಗೆ ಒಂದು ತಿಂಗಳಲ್ಲಿ ಎಲೆ ಸರ್ ಗಿಡದ ಕಲರೇ ಸರ್ ಚೇಂಜ್ ಆಯಿತು.
ಹಾಂ ಓಕೆ ಓಕೆ
ವರ್ಷ ಇನ್ನೂರ ಇಪ್ಪತ್ತು ಕ್ವಿಂಟಲ್ ಸರ್ ಎರಡು ಎಕರೆಲಾಗಿತ್ತು.
ಓಕೆ
ಈ ವರ್ಷ ಸರ್ ನನ್ನ ನನ್ನ ಅನಿಸಿಕೆ ಅಂದಾಜು ಒಂದು ಇನ್ನೂರ ಅರವತ್ತು ಕ್ವಿಂಟಲ್ ಖಂಡಿತ ಆಗುತ್ತೆ ಸರ್.
ಓಕೆ. ಖಂಡಿತ ಖಂಡಿತ ಖಂಡಿತ.
ನಮ್ಮ ಕುಮಾರ್ ಅವ್ರನ್ನ ಜಾಸ್ತಿ ಹೇಳ್ತಿದ್ದಾರೆ, ಆದ್ರೆ ನಾನು ಕಡಿಮೆ ಸರ್ ನಿರೀಕ್ಷೆ ಇಟ್ಕೊಂಡಿದ್ದೀನಿ.
ಆದ್ರೆ ಒಳ್ಳೇದಲ್ಲ ಸರ್, ಇನ್ನೂ ಚೆನ್ನಾಗಿ.
ಖಂಡಿತ ಇನ್ನೂರ ಅರವತ್ತು ಕ್ವಿಂಟಲ್ ಸರ್ ಆಗ್ಬೋದು ಸರ್.
ಓಕೆ. ಅಂದ್ರೆ ಸರ್, ಈಗ ಗಿಡದಲ್ಲಿ ಮುಂಚೆ ಏನ್ ಪ್ರಾಬ್ಲಮ್ ಇತ್ತು ಮತ್ತೆ ಗೋಲ್ಡನ್ ಸಾಯಿಲ್ ಯಾವ್ಯಾವ ಈ ಪ್ರಾಡಕ್ಟ್ ನ ಬಳಸಿದ್ಮೇಲೆ ಚೇಂಜ್ ಆಯ್ತು ಸರ್ ನಿಮ್ದು?
ಸರ್ ಗಿಡದಲ್ಲಿ ಸರ್ ಇದು ಬಯೋ ಗೋಲ್ಡನ್ ಸಾಯಿಲು ಮತ್ತು ಅರೇಕ golden soil areca power,
ಹಾ ಅರೇಕಪ್ಪ ಅವರು. ಹಾ okay sir. ಇನ್ನು
ರಕ್ಷಕಸ್ತ್ರ,
ಆಮೇಲೆ ರಕ್ಷಕ ಅಸ್ತ್ರ ಸರ್, ಅವೆರಡು ಕೊಟ್ಟು ಸರ್.
ಓಕೆ ಓಕೆ.
ಒಂದು ಫಸ್ಟ್ ಟೈಮು ಅರ್ಧ ಲೀಟ್ರ್ ಕೊಟ್ಟು,
ಗ್ರೀನ್ ಗೋಲ್ಡ್ ಗ್ರೀನ್ ಗೋಲ್ಡ್.
ಹಾಂ
ಆಮೇಲೆ ಆಮೇಲೆ ಒಂದೊಂದು ಲೀಟ್ರು ಸರ್ ಹಾಕ್ತು.
ಹಾಂ
ಅದು ಹಾಕಿದ ಮೇಲಂತೂ ಅದ್ಭುತವಾದ ರಿಸಲ್ಟ್ ಬಂದಿದೆ ಸರ್ ಖಂಡಿತ.
ರಿಸಲ್ಟ್ ನಿಮಗೆ ಬಂತು. ಅಂದ್ರೆ ಮುಂಚೆ ಎಲ್ಲ ಸರ್ ಈಗ ರಾಸಾಯನಿಕ ಬಳಸ್ತಿದ್ರಲ್ಲ, ಅವಾಗ ಯಾವ ರೀತಿ ಗಿಡದಲ್ಲಿ ಬೇರೆ ಬೇರೆ ತರ ಏನೇನು ನ್ಯೂನತೆಗಳು ಇದ್ದು ಸರ್?
ಸರ್, ಗಿಡಕ್ಕೆ ನಾವು ರಾಸಾಯನಿಕ ಗೊಬ್ಬರ ಹಾಕಿದ ಕೂಡಲೇ ನಾವು ಏನಂತಂದರೆ ನಮಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್.
ಓಕೆ ಸರ್.
ತಂದುಬಿಡ್ತಾಯಿದ್ದು, ಅಂಗಡಿ ತರ್ತಾಯಿದ್ದು, ಬಗ್ದು ಹಾಕ್ತಾಯಿದ್ದು, ಅದ ಇದು ಇರುತ್ತೆ ನೋಡ್ತಾ ಇರಲಿಲ್ಲ. ಅದು ಗಿಡಕ್ಕೆ ಎಫೆಕ್ಟ್ ಆಗಿ ಸರ್ ಕಾಯಿ ಉದುರೋ ಸರ್.
ಹೌದು.
ಅರ್ಧ ಅರ್ಧ ಕಾಯಿ ಗಿಡದಿಂದ ಉದುರೋಗೋದು ಸರ್.
ಓಕೆ.
ಅದು ನಮಗೆ ರೈತರಿಗೆ ಬರ್ಡನ್ ಆಗ್ತಾಯಿತ್ತು ಸರ್.
ಬಟ್ ಈಗ ಇದು ಹಾಕಿದ್ಮೇಲೆ ಯಾವ ಗಿಡದಲ್ಲೂ ಸಹ ನೀವು ಇದನ್ನ ಅಂಡೊಡ್ಕ ಆಗಿರ್ಬೋದು, ಗಿಡಗಳಲ್ಲಿ ಯಾವುದೇ ರೀತಿಯಲ್ಲಿ ಆ, ಈ- ಇದನ್ನ ಉದುರಿರೋದು ಎಲ್ಲೂ ನಾವು ನೋಡ್ತಾ ಇಲ್ಲ ಸರ್.
ಸರ್, ಈಗ ನಮ್ಮದು ಅವಾಗ ಅಣ್ಣ ನೂರಕ್ಕೆ ಎಪ್ಪತ್ತು ಪರ್ಸೆಂಟ್ ಸರ್ ಕಾಯಿ ಉದುರೋದು ಸರ್.
ಓಕೆ ಸರ್ ಓಕೆ.
ಹಾಂ,
ಈಗ ಹತ್ತು ಪರ್ಸೆಂಟ್ ಉದುರಿರ್ಬೋದು ಸರ್ ಈ ಸರಿ. ನೆಕ್ಸ್ಟ್ ರಿಸಲ್ಟ್ ಬಂದೆ ಸರ್, ಫುಲ್ ಜೀರೋ ಮಾಡಿಬಿಡ್ತೀವಿ ಸರ್.
ಹತ್ತು ಪರ್ಸೆಂಟ್. ಹಾಂ, ಅಂದರೆ ಈ ಗೋಲ್ಡನ್ ಸಾಯಿಲು ಹೊಸ ಜಾದೂನೇ ಮಾಡಿದೆ ಅಂತ ನೀವು ಅಂತ ಇದ್ದೀರ.
ಸರ್ ಹಂಡ್ರೆಡ್ ಪರ್ಸೆಂಟ್ ಜಾದೂ ಮಾಡಿದೆ ಸರ್.
ಹಾಂ,
ಇದರಿಂದ ನಾನು ರೈತರು ಯಾವುದೇ ರೈತರು ಅದನ್ನು ಉಪಯೋಗಿಸಿದ್ರೆ ಖಂಡಿತ ಸರ್ ಅವ್ರಿಗೆ ಒಳ್ಳೇದಾಗುತ್ತೆ.
ಓಕೆ ಸರ್, ಓಕೆ.
ನಾವಿನ ಲೈಫಲ್ಲಿ ಸರ್ ಯಾವುದೇ ರಾಸಾಯನಿಕ ಗೊಬ್ಬರ ಬಳಸಲ್ಲ ಸರ್. ನಮ್ಮ ಆತ್ಮೀಯರಿಗಾಗಲಿ ನಮ್ಮ ಸ್ನೇಹಿತರಿಗೆ ಎಲ್ಲರಿಗೂ ಸರ್ ಅದ್ರ ಬಗ್ಗೆ ಮಾಹಿತಿ ಕೊಡ್ತೀವಿ.
ಮಾಹಿತಿ ಕೊಡಿ
ಅದನ್ನು ಬಳಸಿ ಸರ್ ನಾವು ನಾವು ನಮ್ಮ ನಮ್ಮ ದೇಶ ಉಳ್ಸೋಕೆ ಸಾಧ್ಯ, ನಮ್ಮ ಜಮೀನು ಉಳ್ಸೋಕೆ ಸಾಧ್ಯ ಸರ್.
ಸರ್. ಈಗ ರಾಸಾಯನಿಕ ಪದ್ಧತಿ ಈಗ ಬಳಸೋದ್ರಿಂದ ಎಷ್ಟೋ ರೈತರುಗಳು ಇವತ್ತು ಹಾಳಾಗ್ತಾ ಇದ್ದಾರೆ.
ಖಂಡಿತ ಹಾಳಾಗ್ತದೆ ಸರ್.
ಯಾಕೆಂದರೆ ನೀವು ಸಹ ಒಬ್ಬ ಗೊಬ್ಬರದ ಸೊಸೈಟಿ ಸಿ ಇ ಒ ಆಗಿದ್ದರೆ ನೀವು ಪ ಭಾಳ ತಿಳಿ ಹೇಳ್ತಿದ್ದೀರಾ, ಹೇಳಿದ್ರಿ ಈಗ ಬರ್ಬೇಕಾರೆ ಈಗ ರಾಸಾಯನಿಕ ಗೊಬ್ಬರ ಬಳಸಿ ತುಂಬ ಹಾಳಾಗ್ತಿದ್ದೀರಾ ಅಂತ ಸರ್.
ಖಂಡಿತ ಸರ್, ಖಂಡಿತ ಸರ್. ಹೌದು ಸರ್, ಹೌದು ಸರ್,
ಆದರೆ ನೀವು ಸಹ ಅದರ ಅನುಭವನೂ ಇದೆ ನಿಮಗೆ.
ಖಂಡಿತ ಸರ್. ನಾವು ಏನೇ ನಮ್ಮ ರೈತರಿಗೆ ಮಾಹಿತಿ ಕೊಟ್ಟರು ಅವ್ರು ಅದನ್ನು ಫಾಲೋ ಮಾಡಲ್ಲ ಸರ್.
ಹಾಂ ಸರ್, ಹೌದೌದು,
ಅವ್ರನ್ನ ನಾವು ದಾರಿ ತರ್ಕೊಳೋದಕ್ಕೆ ಒಂದು ಒಂದು ಫಾರ್ಟಿ ಪರ್ಸೆಂಟ್ ಬಂದಿದೆ ಸರ್ ದಾರಿಗೆ ಅಷ್ಟೇ. ಇನ್ನು ಸಿಕ್ಸ್ಟಿ ಪರ್ಸೆಂಟ್ ಜನಗಳು ನಮ್ಮ ಮಾತು ಕೇಳಲ್ಲ.
ಅದೇ ಅದೇ ಸರ್,
ಅದು ಅಂತಂತ ಅಂತಂತ ಜನಗಳು ಅದನ್ನು ಚೇಂಜ್ ಮಾಡ್ಕೋಬೇಕು ಸರ್.
ಹೌದು ಸರ್,
ಇಲ್ಲಾಂದರೆ ಮುಂದಿನ ಪೀಳಿಗೆಗೆ ಸರ್ ಜಮೀನು ಉಳಿಯಲ್ಲ ಸರ್, ಮತ್ತು ಫಸಲು ಕೊಡಲ್ಲ ಸರ್.
ಅದೇ ಸರ್, ಅದೇ
ಕಷ್ಟ ಆಗುತ್ತೆ ಮುಂದಿನ ಜೀವನ ಸರ್.
ಸರ್. ಹೋದ ವರ್ಷದಲ್ಲೂ ಸಹ ಇದೇ ರೀತಿ ಫಸಲನ್ನ ನೀವು ಇದನ್ನ ಮಾಡಿದ್ರ ರಾಸಾಯನಿಕ ಹಾಕಿದಾಗ?
ಇಲ್ಲ ಸರ್, ಇಷ್ಟೊಂದು ಫಸಲು ಇರಲ್ಲ ಸರ್, ಕಾಳು ಸರ್ ಫಸಲು ಇರಲ್ಲ ಸರ್.
ಹಾಂ ಸರ್, ಓಕೆ. ಈ ಇಲ್ಲೇ ಇದ್ದಾರೆ, ಕೊಡ್ಲಾ ಸರ್ ರೈತರಿಗೆ ಅವರು? ಸರ್
ಬಂದು ಹಾಕಿದ್ರಿ.
ಹಾ, ಅದ್ ನೋಡ್ಕೊಂಡು
ಹಾಂ ಸರಿ ಸರ್, ಹೌದು.
ಅದು ನೋಡ್ಕೊಂಡು ನೀವು ಅವ್ರಿಗೆ ಫೋನ್ ಮಾಡಿದ್ದು
ನೀವೇ ಫಾಲೋ ಮಾಡಿ ಫೋನ್ ಮಾಡಿ ನಾನೇ ಬಂದು ಒಂದು ಜಾಗ ನೋಡ್ಕೊಂಡು ಸ್ಪಾಟ್ ನೋಡ್ಕೊಂಡು ಹಿಂಗ್ ಪ್ರಾಬ್ಲಮ್ ಇದೆ ಅಂತ
ಫೋನ್ ಮಾಡಿದೆ ಸರ್, ಫೋನ್ ಮಾಡಿದೆ
ಸರ್. ನೀವೆಲ್ಲ ತುಂಬ ಈಗ ನೋಡಿರ್ತೀರ ಈ ರಾಸಾಯನಿಕ ಬಳಸಿ ಬಳಸಿ, ನಿಮಗೆ ಏನಾದ್ರು ನೆಗೆಟಿವ್ ಇತ್ತಾ ಫಸ್ಟ್ಗೆ ಬಳಸ್ಬೇಕಾರೆ?
ಹೇಳ್ಬಿಟ್ಟು
ಸರ್. ನೆಗೆಟಿವ್ ನನಗೆ ಸರ್ ಫಸ್ಟ್ ಟೈಮ್ ನನಗೆ ಸರ್ ನನಗೆ ಡೌಟ್ ಇರಲಿಲ್ಲ.
ನಿಮ್ಗೆ ಏನಾದ್ರು ಡೌಟ್ ಇತ್ತಾ ಅಂತ ಇದು ಬಳಸಕ್ಕೆ?
ಹಾಂ,
ಅಂದರೆ ಬೇರೆ ರೈತರಿಗೆ ಸರ್ ಮಾಹಿತಿ ಕೊಡೋಕೆ ನನಗೆ ಧೈರ್ಯ ಇರಲಿಲ್ಲ ಸರ್. ಯಾಕೆಂತಂದರೆ ನಾವು ಉಪಯೋಗಿಸ್ಬಿಟ್ಟು ನನಗೆ ಫಲಿತಾಂಶ ಚೆನ್ನಾಗಿ ಬಂತು, ಬೇರೆ ರೈತರು ನಾನು ಸಜೆಸ್ಟ್ ಮಾಡೋಣ ಅನ್ಕೊಂಡು ಸರ್ ಸುಮ್ಮನಾಗಿದ್ದೆ.
ಓಕೆ ಓಕೆ,
ಈಗ ಅದೇ ನನಗೆ ಸಮಾಧಾನ ಆಗಿದೆ ಸರ್. ಈಗ ನನಗೆ ಒಳ್ಳೆ ರಿಸಲ್ಟ್ ಬರುತ್ತೆ ಅಂತ ನನಗೆ ಸಮಾಧಾನ ಆಗಿದೆ ಸರ್.
ಹಾಂ, ಓಕೆ ಓಕೆ,
ಹಾಗಾಗಿ ನಾನು ಅಕ್ಕಪಕ್ಕದ ರೈತರಿಗೆ ಎಲ್ಲರಿಗೂ ಸರ್ ನಾನು ಇದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ ಸರ್. ನಾನು ಕೊಡ್ತೀನಿ ಸರ್.
ಕೊಡಿ ಸರ್, ಕೊಡಿ, ಒಳ್ಳೇದಾಗಲಿ ಅವ್ರಿಗೂ ಸಹ.
ಯಾಕೆಂದರೆ ಗೋಲ್ಡನ್ ಸಾಯಿಲ್ ಉಪಯೋಗಿಸಿದ್ರೆ ಅವನ ಜೀವನ ಚಿನ್ನ ಆಗುತ್ತೆ ಸರ್.
ಸರ್ ಇದು ಈ ಖರ್ಚಿನಲ್ಲಿ ಈಗ ರಾಸಾಯನಿಕ ಹೋಲ್ಸ್ಕೆ ಅಂದರೆ ಇದ್ರ ಖರ್ಚು ಏನು ಹೇಳ್ತೀರಾ sir?
Only forty thirty percent sir ಅಷ್ಟೇ ಸರ್.
ತರ್ಟಿ ಪರ್ಸೆಂಟ್ ಖರ್ಚು.
ನಾವು ಅಲ್ಲಿ ಒಂದು ಲಕ್ಷ ಖರ್ಚು ಮಾಡ್ತಾ ಇದ್ದಂದ್ರೆ ಸಾ ರಾಸಾಯನಿಕ ಗೊಬ್ಬರಕ್ಕೆ ಇದಕ್ಕೆ ಮೂವತ್ತು ಸಾವಿರ ಖರ್ಚು ಮಾಡ್ಬೇಕು ಸರ್ ಅಷ್ಟೇ ಸರ್.
ಓಕೆ, ಅಷ್ಟೇ. ಅಷ್ಟು ಖರ್ಚು ಮಾಡಿದರೆ ನೀವು ಒಳ್ಳೆ ಇಳುವರಿನೇ ಪಡಿತಾ ಇದ್ದೀರಲ್ವಾ?
ಅಷ್ಟೇ ಸರ್ ಬೇಕು ಸರ್. ಅದ್ಭುತ ಸರ್ ಇದು ಇಳುವರಿ.
ಇಲ್ಲ ಹೇಳ್ತಾ ಸರ್, ನನಗೆ ಕಣಂಗೆ ನಾನು ಈಗ ಹಾಸನ್ ಡಿಸ್ಟಿಕ್ ಅಲ್ಲಿ, ಹಾಸನ್ ಡಿಸ್ಟಿಕ್ ಬೇಡ, ಅಟ್ಲೀಸ್ಟ್ ಈ near by one month back continue twenty twenty five days ಮಳೆ ಹಿಡ್ಕತ್ತು.
ಓಕೆ ಸರ್, ಓಕೆ, ಅದೇ ಅದೇ ಸರ್, ಅದೇ
ಮಳೆದು ಜಾಸ್ತಿ ಆಯ್ತು ಸರ್ ಈ ಸರಿ.
ಅಲ್ಲಿಂದ ಇಲ್ಲಿವರೆಗೆ ಮತ್ತೆ ಮಳೆ ಇಲ್ಲ.
ಅದೇ ಅದೇ ರೀ ಎಫೆಕ್ಟ್ ಆಯಿತು.
ಮಳೆ ಜಾಸ್ತಿ ಆಯ್ತು, ಸ್ವಲ್ಪ ಎಫೆಕ್ಟ್ ಆಯ್ತು ಸರ್.
ಶೀತ ಜಾಸ್ತಿ ಆಯ್ತು, ಈಗ ಮತ್ತೆ ಹೀಟ್ ಜಾಸ್ತಿ ಆಗಿದೆ.
ಬಟ್ ನಿಮ್ಮ ತೋಟಕ್ಕೆ ಯಾವುದೇ ಎಫೆಕ್ಟ್ ಆಗಿಲ್ಲ ಸರ್.
ಇಲ್ಲ ಸರ್, ಈ ತೋಟಕ್ಕೆ ಸರ್ ಎಫೆಕ್ಟ್ ಆಗಿದೆ ಸರ್.
ಅದೇ ನೆಕ್ಸ್ಟ್ ನೀವು ರಕ್ಷಕು ಅದನ್ನು ನಾವು ಹೇಳ್ದಂಗೆ ನೀವು ಮಾಡ್ಕೊಂತ ಹೋಗ್ರಿ, ಹಂಡ್ರೆಡ್ ಪರ್ಸೆಂಟ್ ಆಗ್ತದೆ.
ಯಾವ್ದು ಎಫೆಕ್ಟ್ ಆಗಿದೆ ಖಂಡಿತ ಮಾಡ್ಕೊಂಡು ಹೋಗ್ತೀವಿ ಸರ್ ನಾವು. ಯಾಕೆಂತಂದ್ರೆ ನಮ್ಗೆ ಅದೇ ಜೀವಾಣು ಸರ್. ಈಗ ಅದು ಉಪಯೋಗಿಸಿದ್ರೆ ನಮಗೆ ಲೈಫ್ ಮುಂದೆ ತುಂಬ ಅದ್ಭುತವಾಗಿರುತ್ತೆ.
ಅದೇ ಅದೇ ಸರ್, ಅದೇ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಸರ್. ಆಮೇಲೆ ಈ ಗಿಡಗಳ ಲೈಫು ಸಿಗುತ್ತೆ ನಿಮಗೆ ಖಂಡಿತ.
ಖಂಡಿತ ಸರ್.
Okay sir, thank you.
ಹ್ಞೂ ಸರ್, thank you sir.
ಹಾಸನ ಜಿಲ್ಲೆ ಬೇಲೂರು ತಾಲೂಕಿನಲ್ಲಿ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಈ ಅಡಿಕೆ ತೋಟವನ್ನು ನಿರ್ವಹಿಸಲಾಗಿದೆ. ಎರಡು ಎಕರೆ ಪ್ರದೇಶದಲ್ಲಿರುವ ಈ ಅಡಿಕೆ ತೋಟ ಹದಿನೈದು ವರ್ಷದ್ದಾಗಿದ್ದು, ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಅಡಿಕೆಯಲ್ಲಿ ಹರಳು ಉದುರುವ ಸಮಸ್ಯೆ, ಕಾಯಿ ಒಡಕ ಮುಂತಾದ ಅನೇಕ ರೋಗಗಳಿಂದ ಬಳಲಿದ ಈ ತೋಟ ರಾಸಾಯನಿಕ ಸ ಸಿಂಪಡಣೆ ನಿಲ್ಲಿಸಿ, ರಾಸಾಯನಿಕ ಗೊಬ್ಬರಗಳನ್ನು ನಿಲ್ಲಿಸಿ ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿದಾಗ ಅದ್ಭುತವಾಗಿ ಫಲಿತಾಂಶ ಬಂದಿರುವ ಬಗ್ಗೆ ರೈತರ ಮುಖದಲ್ಲಿರುವ ಸಂತೋಷ ಮತ್ತು ಗೋಲ್ಡನ್ ಸಾಯಿಲ್ ಬಗ್ಗೆ ಇರುವಂತಹ ವಿಶ್ವಾಸವನ್ನು ನಾವಿಲ್ಲಿ ಗಮನಿಸಬಹುದಾಗಿದೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ಬಳಸಿ ಅದ್ಭುತವಾಗಿ ಫಲಿತಾಂಶ ಬಂದಿರುವುದರ ಜೊತೆಗೆ ಹೆಚ್ಚಿನ ಇಳುವರಿ ಕೂಡ ನಿರೀಕ್ಷಿಸಬಹುದಾಗಿದೆ ಎಂದು ರೈತರು ತಮ್ಮ ಅನಿಸಿಕೆಯನ್ನು ವ್ಯಕ್ತಪಡಿಸಿದ್ದಾರೆ. ಗೋಲ್ಡನ್ ಸಾಯಿಲ್ ಗೊಬ್ಬರ ಮತ್ತು ಸ್ಪ್ರೇಗಳನ್ನು ವರ್ಷಕ್ಕೆ ಮೂರು ಬಾರಿ ಬಳಸಿ ಅದ್ಭುತವಾಗಿ ಫಲಿತಾಂಶವನ್ನು ಪಡೆಯಬಹುದಾಗಿದೆ. ಹೆಚ್ಚಿನ ಮಾಹಿತಿಗಾಗಿ ಕಂಪನಿಯ ಸಂಖ್ಯೆಗೆ ಕರೆ ಮಾಡಿ. ಉತ್ತಮ ಮಾರ್ಗದರ್ಶನದ ಮೇಲೆ ಉತ್ಪನ್ನ ಬಳಸಿ ಅಧಿಕ ಇಳುವರಿ ಪಡೆಯಿರಿ. ರೈತರಿಂದ ರೈತರಿಗಾಗಿ ರೈತರಿಗೋಸ್ಕರವೇ ಇರುವ ಕಂಪನಿ ಗೋಲ್ಡನ್ ಸಾಯಿಲ್. ಇದು ರೈತರ ಕಂಪನಿ.